ಬಡವರಿಗೆ ಅನ್ನದಾತ, ಭಾರತದ ಭಾಗ್ಯದಾತ, ಬಡವರಿಗೆ ಅನ್ನದಾತ, ಸಮಾನತೆಯ ಬದುಕು ಹೇಳಿಕೊಟ್ಟಾತ. ಓ ಅಂಬೇಡ್ಕರರು ಹೇಳಿದ ನುಡಿ ಮಾತ. ದಲಿತರಿಗೆ ಆಶಾ ಕಿರಣ, ನೊಂದವರಿಗೆ ಆದೇ ಕರ್ಣ. ದಲಿತರಿಗೆ ಆಶಾ ಕಿರಣ, ನೊಂದವರಿಗೆ ಆದೇ ಕರ್ಣ. ಸಂವಿಧಾನ ಶಿಲ್ಪಿಯಾದೆ, ದೇಶಕ್ಕೆ ಮುನ್ನುಡಿ ಬರೆದೆ. ಸಂವಿಧಾನ ಶಿಲ್ಪಿಯಾದೆ, ದೇಶಕ್ಕೆ ಮುನ್ನುಡಿ ಬರೆದೆ. ಶಿಕ್ಷಣಕ್ಕಾಗಿ ಕ್ರಾಂತಿ ಮಾಡಿದೆ, ಶಿಕ್ಷಣಕ್ಕಾಗಿ ಕ್ರಾಂತಿ ಮಾಡಿದೆ, ಜ್ಞಾನದ ಬೆಳಕನ್ನು ನೀನು ನೀಡಿದೆ. ಭಾರತದ ಭಾಗ್ಯದಾತ, ಬಡವರಿಗೆ ಅನ್ನದಾತ, ಸಮಾನತೆಯ ಬದುಕು ಹೇಳಿಕೊಟ್ಟಾತ. ಓ ಅಂಬೇಡ್ಕರರು ಹೇಳಿದ ನುಡಿ ಮಾತ. ಭಾರತದ ದೇಶದ ಹನತೆ ಮುಗಿಯದು ನಿಮ್ಮ ಚರಿತೆ. ಭಾರತದ ದೇಶದ ಹನತೆ ಮುಗಿಯದು ನಿಮ್ಮ ಚರಿತೆ. ಈ ಮಣ್ಣಿನ ಕನ ಹೇಳುತ್ತಿದೆ ಅಂಬೇಡ್ಕರರ ಜೀವನ ಕತೆ. ಈ ಮಣ್ಣಿನ ಕನ ಹೇಳುತ್ತಿದೆ ಅಂಬೇಡ್ಕರರ ಜೀವನ ಕತೆ. ಬುದ್ಧ ಬಸವನ ರೂಪ ನಿನಾದೆ, ಬುದ್ಧ ಬಸವನ ರೂಪ ನಿನಾದೆ, ಭಾರತ ದೇಶಕ್ಕೆ ಕೀರ್ತಿಯ ತಂದೆ. ಭಾರತದ ಭಾಗ್ಯದಾತ, ಬಡವರಿಗೆ ಅನ್ನದಾತ. ಭಾರತದ ಭಾಗ್ಯದಾತ, ಬಡವರಿಗೆ ಅನ್ನದಾತ, ಸಮಾನತೆಯ ಬದುಕು ಹೇಳಿಕೊಟ್ಟಾತ. ಹೋ ಅಂಬೇಡ್ಕರರು ಹೇಳಿದ ನುಡಿ ಮಾತಾ.
ಹಿಂಗ ಇರೋನು ಇನ್ನ ಮುಂದ ಶಾಶ್ವತ. ನಮ್ಮ ಮನಸ್ಥಿತಿ
ಮೈಲಾರಿ ಬರ್ರಿ ಫೋಟೋ.
ನೀವು ಮಾತಾಡ್ರಿ.
ಏನಂತ ನಿಮಗ.